मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು bits and bits bits and bits ಅಲ್ಲಿ ನಿಮಗೆ ಸುದ್ದಿ ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸುದ್ದಿ ಬಹಳ ಪ್ರಮುಖವಾಗಿದ್ದಾವೆ. ಅದೇನು ಅಂತಂದ್ರೆ, ಆ ಅಮೆರಿಕ ಅಧ್ಯಕ್ಷ ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಅವರು ಮತ್ತು ಡೊನಾಲ್ಡ್ ಟ್ರಂಪ್ ಇವರಿಬ್ಬರ ಒಂದು ಆ ಲವಿ ಡವಿ ಬಹಳ ಅತ್ಯಂತ ಪ್ರಮುಖವಾದ ನಿಮ್ಗೆಲ್ಲ ಗೊತ್ತಿದೆ. ಸೊ ಅವರು ಒಂದು ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಅನ್ನ ಅತಿ ಹೆಚ್ಚು ಪ್ರೀತಿಸಿ ಅವರನ್ನ ಮತ್ತೆ ತಾವು ಅಧ್ಯಕ್ಷ ಗಾದಿಗೆ ಬರೋದಕ್ಕೆ ಎಲಾನ್ ಮಸ್ಕ್ ಕಾರಣ ಆಗಿತ್ತು. ಸೊ ಈ ಎಲಾನ್ ಮಸ್ಕ್ ಕಾರಣ ಆಗಿದ್ದನ್ನ ಆಗಿದ್ದನ್ನ ಟ್ರಂಪ್ ಕೂಡ ಹಾಡಿ ಹೊಗಳಿ ಅವರಿಗೆ ಕೆಲವು ಅಧಿಕಾರಿಗಳನ್ನು ಕೂಡ ಅಧಿಕಾರಗಳನ್ನು ಕೂಡ ಕೊಟ್ಟಿದ್ರು ಮತ್ತು ಅವರನ್ನ ಹಾಡಿ ಹಾಡಿ ಹೊಗಳಿ ಅಟ್ಟಕ್ಕೇರಿಸಿ ಅವರನ್ನ ಮೆರೆಸ್ತಾ ಇದ್ರು. ಸೊ ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಮತ್ತು ಎಲಾನ್ ಮಸ್ಕ್ ನಡುವೆ ಯಾವ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ದ್ವೇಷ ಮತ್ತು ತಿರಸ್ಕಾರ ಬೆಳೆದು ನಿಂತಿದೆ ಅಂತಂದ್ರೆ, ಎಲಾನ್ ಮಸ್ಕ್ ಬೇಗ ತಮ್ಮ ಅಂಗಡಿ ಮುಚ್ಚಿ ದಕ್ಷಿಣ ಆಫ್ರಿಕಾ ವಾಪಸ್ ಹೋಗಿ ಅಂತ ಹೇಳಿ ಎಲಾನ್ ಮಸ್ಕ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಏನು ಅವರು ಪ್ರಮುಖ ಹೇಳ್ತಾ ಇರ್ತಕ್ಕಂಥದ್ದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಉದ್ಯಮಿ ಮಿತ್ರ ಎಲಾನ್ ಮಸ್ಕ್ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ಅಂಗಡಿಯನ್ನ ಮುಚ್ಚಿ ದಕ್ಷಿಣ ಆಫ್ರಿಕಾ ಹಿಂದಿರುಗಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವರು ಟ್ರೂತ್ ಅಂತ ಹೇಳಿ ಅಮೆರಿಕಾದ ಒಂದು ಸೋಷಿಯಲ್ ಮೀಡಿಯಾ ಅವರು ಎಕ್ಸ್ ಅಲ್ಲಿ ಬರೆಯಲ್ಲ ಅವರು, ಯಾಕಂದ್ರೆ ಎಕ್ಸ್ ಎಲಾನ್ ಮಸ್ಕ್ ಸಂಸ್ಥೆ, ಹಂಗಾಗಿ ಅದಕ್ಕೆ ಬರೆಯೋದಿಲ್ಲ ಅವರು. ನಾನು ವಿದ್ಯುತ್ ಚಾಲಿತ ವಾಹನಗಳ ಅಧ್ಯಾದೇಶ ಆರ್ಡರ್ ಅನ್ನ ನಾನು ವಿರೋಧಿಸ್ತೀನಿ. ಇದು ಇವತ್ತಿನ ನನ್ನ ಉದ್ದೇಶ ಅಲ್ಲ, ಇದು ನಾನು ಇದನ್ನ ಬೆಂಬಲಿಸಕ್ ಸಾಧ್ಯವೇ ಇಲ್ಲ. ನಾನು ಇದನ್ನ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನ ಬೆಂಬಲಿಸುವ ಮೊದಲೇ ಎಲಾನ್ ಮಸ್ಕ್ ಹೇಳಿದ್ದೆ, ಅದು ಅವ್ರಿಗೆ ಗೊತ್ತಿತ್ತು ಕೂಡ. ಇದು ಗೊತ್ತಿಲ್ಲದೇನೆ ಈಗ ಅವ್ರು ಮಾತಾಡ್ತಾ ಇರ್ತಕ್ಕಂಥದ್ದು ಅಸಂಬದ್ಧ. ನನ್ನ ಏನು ಅಧಿಕಾರದ ಅಭಿಯಾನ ಕೂಡ ಇದೇ ಆಗಿ. ವಿದ್ಯುತ್ ಚಾಲಿತ ಕಾರುಗಳನ್ನ ಹೊಂದೋದು ಓಕೆ, ಆದ್ರೆ ಎಲ್ಲರೂ ವಿದ್ಯುತ್ ಚಾಲಿತ ಕಾರುಗಳನ್ನೇ ಹೊಂದಬೇಕು, ಅದು ಮಾತ್ರ ಇರ್ಬೇಕು, ಬೇರೆ ಕಾರುಗಳಿಗೆ ಅಸ್ತಿತ್ವ ಇಲ್ಲ ಅನ್ನೋದು ಸರಿ ಇಲ್ಲ. ಅದು ಏಕ ಏಕಸ್ವಾಮ್ಯತೆ ಏಕಪಾರಮ್ಯತೆ ಅನ್ನು ತೋರಿಸುತ್ತೆ, ಆ ರೀತಿ ಇರಬಾರ್ದು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಇದು ಸರಿಯಲ್ಲ, ಈ ರೀತಿ ಒತ್ತಾಯಿಸೋದು ಸರಿಯಲ್ಲ ಅಂತ ಆದೇಶನ ಹೊರಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಇತಿಹಾಸದಲ್ಲಿ ಯಾವುದೇ ವ್ಯಕ್ತಿಗಿಂತಲೂ ಸರ್ಕಾರದಿಂದ ಅತಿ ಹೆಚ್ಚು ಸಬ್ಸಿಡಿಯನ್ನ ಎಲಾನ್ ಮಸ್ಕ್ ಗಿಟ್ಟಿಸ್ಕೊಂಡಿದ್ದಾರೆ. ಎಲಾನ್ ಮಸ್ಕ್ ಗಿಟ್ಟಿಸ್ಕೊಂಡಿದ್ದಾರೆ. ಒಂದು ವೇಳೆ ಸಬ್ಸಿಡಿ ಇಲ್ದಿದ್ರೆ ಅವರು ತಮ್ಮ ಅಂಗಡಿ ಮುಚ್ಕೊಂಡು ದಕ್ಷಿಣ ಆಫ್ರಿಕಾಗೆ ಹಿಂತಿರುಗಬೇಕಾಗಬಹುದು. ಆ ಸಬ್ಸಿಡಿ ನಿಲ್ಲಿಸ್ತೀನಿ ಅನ್ನೋ ಒಂದು ಸೂಚನೆಯನ್ನ ಡೊನಾಲ್ಡ್ ಟ್ರಂಪ್ ಕುಟುಕ್ತಾ ಇದ್ದಾರೆ. ಇನ್ನು ಮುಂದೆ ರಾಕೆಟ್ ಅಥವಾ ಉಪಗ್ರಹಗಳ ಉಡ್ಡಯನವೇ ಬೇಡ, ಈಗ ಯಾಕೆಂದ್ರೆ ಅದು ಎಲಾನ್ ಮಸ್ಕ್ ಕಂಟ್ರೋಲ್ ಹೋಗುತ್ತೆ, ಅದು ಬೇಡವೇ ಬೇಡ. ಬಹುಶಃ ಅಮೆರಿಕದ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆ D G D O D O G E ಇದರ ಡೋಜ್ ಡೋಜ್ ಅಂತ ಕರಿತೀವಿ, ಈ ಅದರ ಮೇಲೆ ನಿಗಾ ವಹಿಸ್ಬೇಕು. ಹಾಗೆ ದೊಡ್ಡ ಮೊತ್ತವನ್ನು ಕೂಡ ಉಳಿಸ್ಬೋದು ಅಂತ ಕೂಡ ಹೇಳ್ತಾರೆ. ಇನ್ನು ಎರಡನೇ ಅವರಿಗೆ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿ ನಿಂತು ಸ್ಪರ್ಧಿಸಿದ ಸಮಯದಲ್ಲಿ ಎಲಾನ್ ಮಸ್ಕ್ ಇವರನ್ನ ಸಮರ್ಥಿಸಿದ್ರು ಮತ್ತು ಆ ಡೋಜ್ ಉಸ್ತುವಾರಿ ಕೂಡ ಅವರನ್ನು ನೇಮಕ ಮಾಡ್ಕೊಂಡಿದ್ರು. ಆಡಳಿತ ಸುಧಾರಣೆ ವ್ಯವಸ್ಥೆಗೆ ಹಣ ಕೆಲವು ಕ್ರಮಗಳನ್ನ ಕೈಗೊಂಡಿದ್ರು, ಅನಗತ್ಯ ವೆಚ್ಚಗಳನ್ನ ಕೂಡ ಕಡಿತ ಮಾಡ್ಬೇಕು ಅಂತ ಹೇಳಿ ಉದ್ದೇಶ ಆಗಿತ್ತು. ಆದ್ರೆ ಆ ಟ್ರಂಪ್ ಜೊತೆ ಭಿನ್ನಾಭಿಪ್ರಾಯ ಆದ್ಮೇಲೆ ಎಲಾನ್ ಮಸ್ಕ್ ಅವರ ಜಾಗವನ್ನ ತೊರೆದಿದ್ರು. ಇಬ್ಬರ ನಡುವೆ ಏನೋ ಒಂದು ಮನಸ್ತಾಪ ಇದೆ, ದ್ವೇಷದ ಮಟ್ಟಕ್ಕೆ ಬೆಳೆದಿದೆ. ಅವರ ತೆರಿಗೆ ಮತ್ತು ಖರ್ಚು ಮಸೂದೆಯನ್ನ ಮಸ್ಕ್ ಟೀಕೆ ಮಾಡಕ್ ಆರಂಭಿಸಿದ ನಂತರ ಸಾಮಾಜಿಕ ಮಾಧ್ಯಮ ಇಬ್ಬರು ಪರಸ್ಪರ ಆರೋಪ ಒಂದು ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಸೊ ಆರೋಪ ಪ್ರತ್ಯಾರೋಪ ಮಾಡಿದ್ರು ಕೂಡ Elon Musk knew long before he strongly endorsed me for president that I was strongly against the E V mandate. It is ridiculous and always a major part of my campaign. Electric cars are fine, but no, not everyone should be forced to own one. Elon maybe get more subsidy than any human being in history of America. By far and large, by far and without subsidies, Elon should be uh, for probably have to close up shop and uh, head back to uh, home, his home, South Africa. No more rocket launchers, satellites, or electric cars production, and our country would save a fortune. Perhaps we would have Doge like take a good hard look at this big money to be saved. So ಇವ್ರಿಗೆ ಈ ಈ ತರದ್ ಯಾವ್ದು ಅವಕಾಶಗಳನ್ನ ಕೊಡೋದು ಬೇಡ, ಇವ್ರನ್ನ ಮುಚ್ಚೇ ಬಿಡಿ. ಸೊ ಎಲಾನ್ ಮಸ್ಕ್ಗೆ ಯಾವ ಸಬ್ಸಿಡಿನೂ ಕೊಡೋದು ಬೇಡ, ಇವ್ರು ಹೋಗ್ಲಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಇದು ಎಲಾನ್ ಮಸ್ಕ್ ಅವರ ಒಂದು ಅತ್ಯಂತ ಆ ಪ್ರಮುಖವಾದ ಒಂದು ಆರೋಪ ಆರೋಪವನ್ನು ಮಾಡ್ತಾರೆ. ಸೊ ವೀಕ್ಷಕರೇ, ನಾನು ಯಾಕೆ ಇಲ್ಲಿ ಎಲಾನ್ ಮಸ್ಕ್ ತಗೋತಾ ಇದ್ದೀನಿ ಅಂತಂದ್ರೆ, ಎಲಾನ್ ಮಸ್ಕ್ ಅವರು ಭಾರತದಲ್ಲಿ ಸ್ಟಾರ್ ಲಿಂಕ್ ನ ತೆಗೆದುಕೊಂಡ್ರು. ಈ ಸ್ಟಾರ್ ಲಿಂಕ್ ಈ ಸ್ಟಾರ್ ಲಿಂಕ್ ಅಂದ್ರೆ ಟೂ ಜಿ ಸ್ಕ್ಯಾಮ್ ಬಗ್ಗೆ ಬಿಜೆಪಿಯವರು ದೊಡ್ಡ ಹಗರಣವನ್ನ ಆಯಿತು ಅಂತ ಹೇಳಿ ಒಂದು ದೊಡ್ಡ ಪ್ರತಿಭಟನೆಯನ್ನ ಮಾಡಿ ಅಣ್ಣಾ ಹಜಾರೆಯನ್ನ ಮತ್ತು ಆ ಅರವಿಂದ್ ಕೇಜ್ರಿವಾಲ್ ಇಟ್ಕೊಂಡು ಟೂ ಜಿ ಸ್ಕ್ಯಾಮ್ ಆಯ್ತು, ಇಷ್ಟು ಸ್ಕೀಮ್ ಸ್ಕ್ಯಾಮ್ ಆಯ್ತು ಅಂತ ಹೇಳಿ ಒಂದು ದೊಡ್ಡ ಗಲಾಟೆಯನ್ನ ಮಾಡಿದ್ರು. ಕೊನೆಗೆ ಅದು ಟೂ ಜಿ ಸ್ಕ್ಯಾಮ್ ಅನ್ನ ಸ್ಕ್ಯಾಮ್ ಅಲ್ವೇ ಇಲ್ಲ ಅಂತ ಹೇಳಿ ಕೋರ್ಟ್ ತೀರ್ಪು. ಟೂ ಜಿ ಸ್ಕ್ಯಾಮ್ ಅಲ್ಲಿ ಮುಖ್ಯವಾಗಿ ಟೆಲಿಕಾಂ ಇಂಡಸ್ಟ್ರಿ ಬಗ್ಗೆ ಆದಂತಹ ಸ್ಕ್ಯಾಮ್. ಈ ಸ್ಕ್ಯಾಮ್ ಅಲ್ಲಿ ಅಂದ್ರೆ ಏನು ಎರಡ್ ಸಾವಿರದ ಹದಿನೇಳು ಇಪ್ಪತ್ತೊಂದು December special C B I court acquitted all accused two G separate spectrum case, including A Raja and Kanimozhi. The court ruled that uh, prosecution had failed to prove any charges against accused, uh, stating that the case was baseless. two G scam, two G scam ನಂತರ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ಈಗ ನಾವು ಲೇಟೆಸ್ಟ್ ಕೇಸ್ ಏನಿದೆ ಪೆಂಡಿಂಗ್ ಅಂತಂದ್ರೆ, ಸೊ ಇಲ್ಲಿ ಈ ಸ್ಕ್ಯಾಮ್ ಏನು ಆಗುತ್ತೆ, ಸ್ಕ್ಯಾಮೇ ಅಲ್ಲ ಅಂದ್ರೆ ಆರೋಪ ಮಾಡಿದ ಯಾರ ಮೇಲೆ, ಯಾರಿಗೆ ಶಿಕ್ಷಣೆ ಆಗಿಲ್ಲ ಅಂತಂದ್ರೆ, ಅಂದ್ರೆ ಇದು ಸ್ಕ್ಯಾಮೇ ಅಲ್ಲ, ಅಂದ್ರೆ ಇದನ್ನ ಕೇವಲ ಹುಯಿಲಪ್ಸಿದ್. ಸೊ ಈ ಹುಯಿಲಪ್ಸಿದ್ ಯಾರು ಅಂದ್ರೆ ಬಿಜೆಪಿ, ಅಣ್ಣಾ ಹಜಾರೆ ಮತ್ತು ಅರವಿಂದ್ ಕೇಜ್ರಿವಾಲ್. ಇಲ್ಲಿ ಈ ಕೇಸ್ನಲ್ಲಿ ಯಾಕೆ ಇಲ್ಲಿ ಪ್ರಮುಖ ಆಗುತ್ತೆ ಅಂದ್ರೆ, ಒಂದು ನಾವು ಗಮನಿಸ್ತಕ್ಕಂಥದ್ದು ಸ್ಟಾರ್ ಲಿಂಕ್ ಸ್ಟಾರ್ ಲಿಂಕ್ ನೆಟ್ವರ್ಕ್ಗೆ ಭಾರತ ಸರ್ಕಾರ ಎಲಾನ್ ಮಸ್ಕ್ ಅವರಿಗೆ ಒಂದು ಲಿಂಕ್ ಅನ್ನು ಕೊಟ್ಟಿದೆ. ಸ್ಟಾರ್ ಲಿಂಕ್ ಸ್ಟಾರ್ ಲಿಂಕ್ ಈ ಸ್ಯಾಟಲೈಟ್ ರೈಟ್ಸ್ ಅನ್ನ, ಸ್ಟಾರ್ ಲಿಂಕ್ ಸ್ಯಾಟಲೈಟ್ ರೈಟ್ಸ್ ಅನ್ನ ಎಲಾನ್ ಮಸ್ಕ್ ಅವರು ಕೊಟ್ಟಿದೆ. Elon Musk finally coming to India, ಏನು ಎಷ್ಟು ಅವ್ರ ಪ್ರೈಸು ಏನು ಇವೆಲ್ಲವನ್ನು ಕೂಡ ನಾವಿಲ್ಲಿ ನಾವು ಗಮನಿಸಿದ್ರೆ ಬಹಳ ದುಬಾರಿ ದರವನ್ನು ಕೂಡ ಇವರು ಇಟ್ಕೊಂಡಿದ್ದಾರೆ. ಮತ್ತು ಇಡೀ ಭಾರತದ ನೆಟ್ವರ್ಕ್ ಅಲ್ಲಿ ಏಕ ಏಕಸ್ವಾಮ್ಯತೆಯನ್ನ ಒಂದು ಕಂಟ್ರೋಲ್ ಅನ್ನ ತಗೋಬೇಕು ಅಂತ ಹೇಳಿ ಎಲಾನ್ ಮಸ್ಕ್ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. Internet Starlink can officially start offering it services across the India. So ಇಲ್ಲಿ ಆ ಅಂಬಾ ಅಂಬಾನಿ ಮತ್ತೆ ಏರ್ಟೆಲ್ ಇವ್ರ ಜೊತೆ ಒಂದು ಪಾರ್ಟ್ನರ್ಶಿಪ್ ಆಗಿ ಇದ್ದಾರೆ. Seven hundred G B G B G B P S supporting thousands of users ಅನ್ನ ಮಾಡೋದಕ್ಕೆ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. ನಾವು ಟೂ ಜಿ ಸ್ಕ್ಯಾಮ್ ಅನ್ನ ತೆಗೆದಂತಹ ಭಾರತದ ಬಿಜೆಪಿ ಬಿಜೆಪಿ ನಾಯಕರು ಇವತ್ತು ಸ್ಟಾರ್ ಲಿಂಕ್ ಅನ್ನು ಕೊಟ್ಟಿದ್ದಾರೆ. ಎಷ್ಟು ಮಂತ್ಲಿ ಇವರು ಈ ಸ್ಟಾರ್ ಲಿಂಕ್ ಕನೆಕ್ಷನ್ ಅನ್ನ ಎಲಾನ್ ಮಸ್ಕ್ಗೆ ಎಷ್ಟು ರೂಪಾಯಿ ಕೊಟ್ಟರು, ಎಷ್ಟು ರೂಪಾಯಿ ಹರಾಜಾಯ್ತು, ಇದರಿಂದ ಸ್ಟಾರ್ ಲಿಂಕ್ ಇಂದ ಭಾರತಕ್ಕೆ ಏನ್ ಲಾಭ ಮತ್ತು ಎಷ್ಟು ಹಣವನ್ನ ಗಳಿಸುತ್ತೆ, ಮತ್ತು B S N L B S N Bharat Sanchar network limited ಇದು ಇದ್ರ ಸ್ಥಿತಿ ಏನಾಯ್ತು, ಸೊ ಈ ಸ್ಟಾರ್ ಲಿಂಕ್ ಇಂದ ಇದು ಮುಚ್ಚೋಯ್ತಾ, ಮತ್ತು ಇಡೀ ಸ್ಯಾಟಲೈಟ್ ರೈಟ್ಸ್ ಗಳನ್ನ ಸ್ಟಾರ್ ಲಿಂಕ್ ಕೊಡೋದ್ರಿಂದ ಭಾರತದ ಒಂದು ರಕ್ಷಣಾ ವ್ಯವಸ್ಥೆ ಮತ್ತು ಅದರ ಒಂದು ನಿಯಮಗಳು ಏನಾಗುತ್ತೆ. ಸೊ ಇದು ಬಹಳ ಸ್ಪಷ್ಟತೆ ಇಲ್ಲ, ಈ ಸ್ಪಷ್ಟತೆ ಇಲ್ಲ. ಮತ್ತು ಕಾಂಪಿಟೇಟರ್ಸ್ ಅದಾನಿ ಅಂಬಾ ಅಂಬಾನಿ ಮತ್ತು ಏರ್ಟೆಲ್ ಅವರೇ ಈಗ ಸ್ಟಾರ್ಲಿಂಕ್ ಜೊತೆಗೆ ಮರ್ಜ್ ಆಗಿರೋದ್ರಿಂದ ಇಲ್ಲಿ ಬೇರೆ ಕಾಂಪಿಟೇಟರ್ಗಳಿಲ್ಲ, ಏಕಸ್ವಾಮ್ಯತೆಯನ್ನು ಅವರು ಕೂಡ ಒಪ್ಕೊಳ್ತಾರೆ ಮತ್ತು ಇದರ ಲಾಭವನ್ನ ಶೇರ್ ಮಾಡ್ಕೊಳ್ತಾರೆ. ಸೊ ಈ ಲಾಭ ಶೇರ್ ಮಾಡ್ಕೊಂಡ್ರೆ ಈ ಲಾಭ ಶೇರ್ ಮಾಡ್ಕೊಂಡ್ರೆ ಹಾಗಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಪ್ರಾಫಿಟ್ ಏನು? ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಇದೇ ಅಂಬಾನಿ ಅಂಬಾನಿಯ ರಿಲಯನ್ಸ್ ನೆಟ್ವರ್ಕ್ ಜಿಯೋ ನೆಟ್ವರ್ಕ್ಗೆ ಬಿ ಎಸ್ ಎನ್ ಎಲ್ ನ ಟವರ್ಗಳನ್ನ ಬಿ ಎಸ್ ಎನ್ ಎಲ್ ಟವರ್ಗಳನ್ನ ಬಾಡಿಗೆ ಕೊಡ್ಲಾಗಿದೆ. ಎಲ್ಲಾ ಟವರ್ಗಳ ಮೇಲೆ ಜಿಯೋ ನೆಟ್ವರ್ಕ್ ಇದೆ ಬಿ ಎಸ್ ಎನ್ ಎಲ್. ಇದಕ್ಕೆ ಒಂದು ಯಾವ ಯಾವ ಬಾಡಿಗೆಯನ್ನು ಕೂಡ ಅವ್ರು ಕೊಡ್ತಾ ಇಲ್ಲ. ಅವ್ರಿಗೆ ಬಿಲ್ಲೇ ಮಾಡಿಲ್ಲ, ಬಿ ಎಸ್ ಎನ್ ಎಲ್ ಬಿಲ್ಲೇ ಮಾಡಿಲ್ಲ. ಅಂದ್ರೆ ಸಾವ್ ಸುಮಾರು ಸಾವಿರ ಹದಿನೇಳು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಇವರು ಬಿಲ್ಲೇ ಮಾಡಿಲ್ಲ. ಸೊ ಅಂಬಾನಿಯ ಸ್ಕ್ಯಾಮ್ ಮತ್ತು ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಅವರ ಎಲಾನ್ ಮಸ್ಕ್ ಅವರ ಒಂದು ಸ್ಕ್ಯಾಮ್ ಅಂದ್ರೆ ಸ್ಟಾರ್ ಲಿಂಕ್ಗೆ ಏನ್ ನಿಯಮ ಇದೆ, ಅವ್ರ ಏನ್ ಕಂಟ್ರೋಲ್ ಸಿಗುತ್ತೆ ಅವ್ರಿಗೆ, ಮತ್ತು ಅದ್ರ ಲಾಭ ಏನು, ಮತ್ತು ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ರಾಯಲ್ಟಿ ಸಿಗುತ್ತಾ, ಮತ್ತು ಇದರ ಪಾರ್ಟ್ನರ್ಸ್ ಆದಂತಹ ಅಂಬಾ ಅಂಬಾನಿ ಕಂಪ್ನಿ ಜಿಯೋ ಜಿಯೋ ನೆಟ್ವರ್ಕ್ಗೆ ಮತ್ತು ಏರ್ ಇಂಡಿಯಾ ಏರ್ ಏರ್ಟೆಲ್ ನೆಟ್ವರ್ಕ್ಗೆ ಏನ್ ಲಾಭ ಆಗುತ್ತೆ, ಸೊ ಇದರಿಂದ ಭಾರತಕ್ಕೆ ಏನು ಆ ಒಂದು ಲಾಭ ಆಗುತ್ತೆ, ಇವೆಲ್ಲವನ್ನು ಕೂಡ ಚರ್ಚೆ ಆಗ್ಬೇಕಾಗಿತ್ತು. ಸೊ ಇದು ಸ್ಕ್ಯಾಮ್ ಅಲ್ವಾ? ಇದು ಇದು ಯಾವ ಅಂಶಗಳು ಕೂಡ ಪಬ್ಲಿಕ್ ಆಗಿ ಲಭ್ಯ ಇಲ್ಲ. ಸೊ ಎಷ್ಟು ಹರಾಜಾಯ್ತು ಅಂತ ಕೂಡ ಇಲ್ಲ. ಟೂ ಜಿ ಸ್ಕ್ಯಾಮ್ ಅನ್ನ ಸ್ಕ್ಯಾಮ್ ಅಂತ ಹೇಳಿ ಮಾಡಿ ನಾವು ಅಮೆರಿಕ ಅಮೆರಿಕದ ಎಲಾನ್ ಮಸ್ಕ್ ಅನ್ನ ಕರಿ ಕರೆದು ಹಸಿರು ಹಸಿರು ಏನೋ ರೆಡ್ ಕಾರ್ಪೆಟ್ ಹಾಕಿ ಅವ್ರನ್ನ ನಾವು ಸ್ವಾಗತ ಮಾಡ್ತಾ ಇದ್ವಿ. ಸೊ ಎಲಾನ್ ಮಸ್ಕ್ ಭಾರತಕ್ಕೆ ಬಂದಾಯ್ತು, ಇನ್ನೇನು ದರಗಳು ಕೂಡ ಫಿಕ್ಸ್ ಆಗುತ್ತೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಎಲಾನ್ ಮಸ್ಕ್ ಅನ್ನ ಅಮೆರಿಕಾದಿಂದಲೇ ಓಡಿಸೋದಕ್ಕೆ ಡೊನಾಲ್ಡ್ ಟ್ರಂಪ್ ತಯಾರಾಗಿದ್ದಾರೆ, ಆದ್ರೆ ನಾವು ಎಲಾನ್ ಮಸ್ಕ್ಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದ್ವಿ. ಸೊ ಇದು ಯಾಕೆ? ಈ ಕಾರಣ ಏನು? ಉದ್ಯಮಿಗಳನ್ನ ಎಷ್ಟು ಹತ್ರ ಇಟ್ಕೋಬೇಕು ಅಷ್ಟು ಹತ್ರ ಇಟ್ಕೋಬೇಕು, ಮತ್ತು ಅವರನ್ನ ಎಲ್ಲಿ ದೂರ ತಳ್ಳಬೇಕು ಅಲ್ಲಿ ದೂರ ತಳ್ಳಬೇಕು ಅನ್ನೋದು ಡೊನಾಲ್ಡ್ ಟ್ರಂಪ್ ಅಂತವ್ರು ಗೊತ್ತು. ಯಾಕಂದ್ರೆ because of Donald Trump is also himself a business man, Modi is also business man, Baniya. So ಇಲ್ಲಿ ನಾವು ಗಮನಿಸಬೇಕಾದದ್ದು, ಈಗ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಅಂಬಾನಿ ಅಂಬಾನಿಯ ಜಿಯೋ ಕಂಪನಿ, ಏರ್ಟೆಲ್ ನ Bharti company, Bharti Airtel network ಅವರು ಎಷ್ಟು ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಸಿಕ್ತು, ಎಲಾನ್ ಮಸ್ಕ್ಗೆ ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಸಿಕ್ತು. ಸೊ ಈ ಎಲ್ಲಾ ಅಂಶಗಳನ್ನ ನೋಡಿದ್ರೆ ನಾವು ಇದೇ ರೀತಿ ಉದ್ಯಮಗಳನ್ನ ನೀವು ಟ್ಯಾಕ್ಸ್ ಕಟ್ತಾ ಇದ್ರೆ ನಿಮ್ ಅಂಗಡಿ ಮುಚ್ಕೊಂಡು ಹೋಗಿ ಅಂತ ಹೇಳ್ದಕ್ಕಂತ ತಾಕತ್ತು ಭಾರತ ಸರ್ಕಾರಕ್ಕಿದ್ಯಾ, ಪ್ರಧಾನಿ ನರೇಂದ್ರ ಮೋದಿ ಅವರಿಗಿದ್ಯಾ, ಭಾರತೀಯ ಜನತಾ ಪಕ್ಷಕ್ಕಿದ್ಯಾ? ಮತ್ತು ಈ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಕೊಡ್ತಕ್ಕಂತ ಹಣವನ್ನ ತೆಗೆದುಕೊಂಡು ಆ ದೇವಾಲಯ ಕಟ್ತೀವಿ, ಹಿಂದೂ ಧರ್ಮ ಪ್ರಚಾರ ಮಾಡ್ತೀವಿ, ಪ್ರಸಾರ ಮಾಡ್ತೀವಿ, ನಾವು ನಾವೆಲ್ಲ ಹಿಂದೂ ಒಂದು ಬಂದು ಅಂತ ಹೇಳ್ತಕ್ಕಂತ ಆರ್ ಎಸ್ ಎಸ್ ಇದು ಪ್ರಶ್ನೆ ಮಾಡೋದಾಗ್ತದೆ. ಮತ್ತು ಇವ್ರು ಹೇಳಿದ ಎಲ್ಲವನ್ನು ನಂಬಿ ಅದನ್ನೇ ಒಂದು ಪರಮಾನ್ನ ಅಂತ ಹೇಳ್ತಕ್ಕಂಥ ಅಂಧ ಭಕ್ತರು, ಅಂಧಾಭಿಮಾನಿಗಳು, ಅಂಧ ಮೀಡಿಯಾಗಳು, ಅಂಧ ಪತ್ರಕರ್ತರಿಗೆ ಇದನ್ನ ಪ್ರಶ್ನೆ ಮಾಡೋ ತಾಕತ್ತಿದ್ಯಾ? ಮತ್ತು ಡೊನಾಲ್ಡ್ ಟ್ರಂಪ್ ಹೇಳ್ದ ಹಾಗೆ ನೀವು ಅಮೆರಿಕಕ್ಕೆ ಅರ್ಹರಲ್ಲ, ನೀವು ಅಂಗಡಿ ಮುಚ್ಕೊಂಡೋಗಿ ಅಂತೇಳಿ, ನೀವು ಭಾರತಕ್ಕೆ ಅರ್ಹರಲ್ಲ, ನಿಮ್ಮ ಅಂಗಡಿ ಮುಚ್ಕೊಂಡೋಗಿ ಅಂತ ಹೇಳ್ತಕ್ಕಂಥ ತಾಕತ್ತು ಯಾರಿಗಿದೆ? ಸೊ ಇದು ಇವತ್ತಿನ ನನ್ನ ಪ್ರಶ್ನೆ. ಇನ್ನೂ ಸಾಕಷ್ಟು ವಿಷಯಗಳಿದಾವೆ, ಅದನ್ನ ಮುಂದೆ ತರ್ತೀವಿ. ಅಲ್ಲಿವರೆಗೂ SION kannada ನೋಡ್ರಿ, ಮುಕ್ತ ಪತ್ರಿಕೋದ್ಯಮ. ಇದು ನಮ್ಮ ಫ್ರೀಡಮ್ ಮೂವ್ಮೆಂಟ್. ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಕೊಡ್ತೀವಿ, ಹಾಗೆ ಇವು ಪ್ರತಿಯೊಂದು ವಿಷಯಗಳ ಹಿಂದೆ ಇರ್ತಕ್ಕಂಥ ಅದರ ಅಜೆಂಡಾವನ್ನು ಕೂಡ ನಿಮ್ ಮುಂದೆ ಇಡ್ತೀವಿ. ಸೊ ಇದು ಅರ್ಥ ಮಾಡ್ಕೊಳ್ಳಿ. ಮತ್ತು ಈ ಇವತ್ತು ಇಡೀ ದೇಶ ನಡೀತಾ ಇರ್ತಕ್ಕಂಥ ಮೋಸ ಅನ್ಯಾಯವನ್ನ ಅರ್ಥ ಮಾಡ್ಕೊಂಡು ಅದನ್ನ ಮೆಟ್ಟಿ ನಿಲ್ಲೋದಕ್ಕೆ ತಾವು ಎಲ್ಲಿ ಬೀದಿ ಇಳಿಬೇಕಾ, ರಾಜಕಾರಣಿಗಳನ್ನ ಕುತ್ತಿಗೆ ಪಟ್ಟಿ ಹಿಡಿಬೇಕಾ ಏನನ್ನು ಕೂಡ ಬಹಳ ನಿರ್ಧಾರ ನೀವೇ ಮಾಡಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.